ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಆಂಧ್ರ ಸ್ಪೆಷಲ್ ರೆಸಿಪಿನ ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ. ಬದನೆಕಾಯಿ, ಮೊಟ್ಟೆ, ಒಣಗಿದ ಮೀನು, ಈ ಮೂರು ಕಾಂಬಿನೇಷನ್ನು ಸೂಪರ್ ಅಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ತುಂಬ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುವಂತಹ ಈ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಟಿದ್ದೀನಿ. ಮೂರು ಟೇಬಲ್ ಸ್ಪೂನು ಆಯಿಲ್ನ ಹಾಕಿ, ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಬೇಯಿಸಿ ಸಿಪ್ಪೆ ಸುಲಿದು ಇಟ್ಕೊಂಡಂತಹ ಮೊಟ್ಟೆನ ಹಾಕ್ತಾಯಿದ್ದೀನಿ. ನಾಲ್ಕು ಮೊಟ್ಟೆನ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗ ಮೊಟ್ಟೆನ ಹಾಕಿದ್ರೆ ಚೆನ್ನಾಗಿ ಮೊಟ್ಟೆ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಆದರೆ ತಿನ್ನುವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ಟೀ ಸ್ಪೂನ್ ಅರಿಶಿನ ಹಾಕಿ, ಇದಕ್ಕೆ ಖಾರ ಆಗಲಿ ಉಪ್ಪಾಗಲಿ ಯಾವತ್ತಾದರೂ ಮೊಟ್ಟೆನ ಫ್ರೈ ಮಾಡ್ಕೊಳ್ಳೋವಾಗ ಏನೂ ಹಾಕ್ಬಾರ್ದು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ಪೂನು ಅರಿಶಿನ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಸಿ ಆಗಲಿಲ್ಲ ಅಂದರೆ ಒಂದು ವೇಳೆ ಮೊಟ್ಟೆ ಚೆನ್ನಾಗಿ ಫ್ರೈ ಆಗಲ್ಲ, ಅದಕ್ಕೆ ಚೆನ್ನಾಗಿ ಬಿಸಿ ಆದಮೇಲೆ ಮೊಟ್ಟೆನ ಹಾಕ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಇವಾಗ ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗಿಯೋಣ. ಇವಾಗ ಅದೇ ಎಣ್ಣೆಗೆ ನಾನು ಮೂರು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೂರು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು ಈ ಎಣ್ಣೆಯಲ್ಲೇ. ಹಸಿಮೆಣ್ಸಿನ್ಕಾಯಿ ಒಂದು ವೇಳೆ ಬೇಡ ಅಂದರೆ ಬದನೆಕಾಯಲ್ಲಿ ಸ್ಕಿಪ್ ಮಾಡ್ಕೋಬೋದು ನೀವು. ಈರುಳ್ಳಿ ಫ್ರೈ ಆಗಲಿ. ಒಳಗಡೆ ನೋಡಿ ಹುಣ್ಸೆಹಣ್ಣನ್ನು, ಇಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ ನಾನು. ಹುಣ್ಸೆಹಣ್ಣು ಹಾಕಿದ್ರೇ ಈ ಸಾರಲ್ಲಿ ಟೇಸ್ಟು ಚೆನ್ನಾಗಿರೋದು. ತೊಳೆದುಬಿಟ್ಟು ಒಂದು ಸಲ ನೆನೆಸಿಟ್ಕೊಂಡಿದ್ದೀನಿ. ಈ ಒಳಗಡೆ ನೋಡಿ ಈರುಳ್ಳಿ ಕೂಡ ಫ್ರೈ ಆಗಿದೆ. ಈ ರೀತಿ ಫ್ರೈ ಆದಮೇಲೆ ಈರುಳ್ಳಿ, ಇದಕ್ಕೆ ನಾನು ಇವಾಗ ಒಂದು ಮೀಡಿಯಮ್ ಸೈಜು ಹುಳಿ ಟೊಮೆಟೊನ ಹಾಕಿದ್ದೀನಿ. ಟೊಮೆಟೊ ಕೂಡ ಅಷ್ಟೇ ಚೆನ್ನಾಗಿ ಮೆತ್ತಕ್ಕಾಗಬೇಕು. ಇದು ಸ್ವಲ್ಪ ಟೊಮೆಟೊ ಮೆತ್ತಕ್ಕಾಗಲಿ. ಈ ಒಳಗಡೆ ನಾವು ಮುಚ್ಚಳ ಮುಚ್ಚಿ ಇದನ್ನು ಟೊಮೆಟೊನ ಬೇಯಿಸ್ಕೊಳ್ಳೋಣ. ನೋಡಿ, ಟೊಮೆಟೊ ಕೂಡ ಸ್ವಲ್ಪ ಮೆತ್ತಕ್ಕಾಗಿದೆ. ಇವಾಗ ಎಲ್ಲ ಒಂದು ಸಲ ಕಲಸಿದ್ರೆ ಇನ್ನೂ ಸ್ವಲ್ಪ ಮೆತ್ತಕ್ಕಾಗುತ್ತೆ. ನೋಡಿ, ಟೊಮೆಟೊ ಮೆತ್ತಕ್ಕಾಗಿದೆ ಅಲ್ವಾ. ಇವಾಗ ಇವಾಗ ಬದನೆಕಾಯಿ ಹಾಕ್ಕೊಳ್ಳೋಣ. ಒಳ್ಳೆ ಟೇಸ್ಟ್ ಇರುವಂತಹ ನಾಟಿ ಬದನೆಕಾಯಿ ಹಾಕ್ಕೊಳ್ಳಿ. ಈ ಸಾರಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ತೀರಾ ಸಣ್ಣಕ್ಕಿರಬಾರ್ದು ಪೀಸಸ್ಸು. ಒಂದು ಬದನೆಕಾಯಲ್ಲಿ ನಾಲ್ಕು ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬದನೆಕಾಯಿ ಕೂಡ ಅಷ್ಟೇ ಇವಾಗ ಸ್ವಲ್ಪ ಫ್ರೈ ಆಗಬೇಕು. ಮುಚ್ಚಳ ಮುಚ್ಚಿ ಇವಾಗ ಒಂದೆರಡು ನಿಮಿಷ ಇದನ್ನು ಕುಕ್ ಮಾಡ್ಕೊಳ್ಳೋಣ. ನೋಡಿ, ಮುಚ್ಚಳ ಮುಚ್ಚಿ ಕುಕ್ ಮಾಡಿಕೊಂಡ್ರೆ ನಮಗೆ ಬದನೆಕಾಯಿ ಸ್ವಲ್ಪ ಮೆತ್ತಕ್ಕಾಗಿರುತ್ತೆ. ಈ ರೀತಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ಖಾರದ ಪುಡಿ, ನಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿನ ಹಾಕ್ಕೋಬೋದು. ನಮ್ಮ ಖಾರದಲ್ಲಿ ಧನಿಯಾ ಜೀರಿಗೆನ ಹಾಕಿರ್ತಾರೆ. ನೀವು ಬೇಕಿದ್ದರೆ ಬರೀ ಖಾರದ ಪುಡಿನ ಹಾಕ್ಕೊಂಡ್ರೆ ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಜೀರಿಗೆ ಹಾಕ್ಲಿಲ್ಲ ಅಂದರೂ ಪರವಾಗಿಲ್ಲ, ಧನಿಯಾ ಪುಡಿನ ಒಂದು ಟೀ ಸ್ಪೂನ್ ಹಾಕ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೋಬೋದು. ಎಲ್ಲ ಒಂದು ಸಲ ಖಾರ ಹಾಕಿದ್ಮೇಲೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚೋಣ. ಖಾರ ಎಲ್ಲ ಚೆನ್ನಾಗಿ ಪೀಸಸ್ಗೆ ಅಂಟ್ಕೊಂಡು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮುಚ್ಚಳ ಮುಚ್ಚಿ ತೆಗೆದ್ಮೇಲೆ ಈ ರೀತಿ ಒಂದು ಸಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಬದನೆಕಾಯಿ ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟು ಬೆಂದಿರುತ್ತೆ. ಇವಾಗ ನೀರು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ರೀತಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ಮೊಟ್ಟೆನ ಹಾಕ್ಕೋಬೇಕು. ಮೊಟ್ಟೆನ ನಾವು ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕ್ರ್ಯಾಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಈ ಗ್ರೇವಿ ಎಲ್ಲ ಕೂಡ ಅದರೊಳಗಡೆ ಹೋಗ್ಬಿಟ್ಟು ಮೊಟ್ಟೆ ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಇಲ್ಲಾಂದರೆ ಒಂದೊಂದು ಸಲ ಮೊಟ್ಟೆ ಹಾಕಿದ ತಕ್ಷಣ ಕ್ರ್ಯಾಕ್ಸ್ ಮಾಡ್ಕೊಂಡಿಲ್ಲ ಅಂದರೆ ಒಡೆಯೋ ಚಾನ್ಸಸ್ ಕೂಡ ಇರುತ್ತೆ ಮುಖಕ್ಕೆ. ಮೊಟ್ಟೆಗೆ ಕ್ರ್ಯಾಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕಿ ಎಲ್ಲ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಇದನ್ನು ಬದನೆಕಾಯಿ ಬೇಯೋವರೆಗೂ ಒಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಯಿಬಿಡುತ್ತೆ. ಬದನೆಕಾಯಿ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಬೆಂದಿತ್ತಲ್ವ, ತುಂಬ ನುಣ್ಣಕ್ಕಾಗ್ಬಿಡಬಾರ್ದು ಬದನೆಕಾಯಿ, ಹಾಗೆ ಗಟ್ಟಿಯಾಗೂ ಇರ್ಬಾರ್ದು. ನೋಡಿ, ಈ ಥರ ಇರಬೇಕು ಬದನೆಕಾಯಿ. ಇವಾಗ ಲಾಸ್ಟಲ್ಲಿ ನಾವು ಮೀನನ್ನು ಈ ರೀತಿ ಮೀನು ನಾನು ಮೀಡಿಯಮ್ ಸೈಜ್ ಇರುತ್ತಲ್ವ ಅದನ್ನು ತಗೊಂಡಿದ್ದೀನಿ. ಮೀನನ್ನು ಬಿಸಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ನಾಲ್ಕೈದು ಸಲ ನೀರಲ್ಲಿ ತೊಳೆದು ಆ ನಂತರ ಮೀನನ್ನು ಹಾಕ್ಕೋಬೇಕು. ಮೀನು ಚೆನ್ನಾಗಿ ತೊಳಿಲಿಲ್ಲ ಅಂದರೆ ಸಾರೆಲ್ಲ ಕೆಟ್ಟೋಗುತ್ತೆ. ಮೀನು ಹಾಕ್ಕೊಂಡು ಲಾಸ್ಟಲ್ಲಿ ಹುಣಸೆಹಣ್ಣು ರಸ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಬೇರೆ ಮೀನು ಚಿಕ್ಕ ಮೀನು ಬರುತ್ತಲ್ವ ಅದನ್ನಾದರೂ ಹಾಕ್ಕೋಬೋದು, ಯಾವ ಮೀನಾದರೂ ಹಾಕ್ಕೋಬೋದು. ಒಣಗಿದ ಮೀನನ್ನು ಈ ರೆಸಿಪಿಯಲ್ಲಿ ನಾನು ಈ ಮೀನನ್ನು ಬಳಸಿದ್ದೀನಿ. ಚಿಕ್ಕ ಮೀನು ಬೇರೆ ಮೀನಾದರೆ ಫಸ್ಟೇ ಹಾಕ್ಕೊಂಡು ಈರುಳ್ಳಿಯಲ್ಲಿ ಫ್ರೈ ಮಾಡ್ಕೋಬೋದು. ಈ ಮೀನಾದರೆ ಲಾಸ್ಟಲ್ಲಿ ಹಾಕೋಬೇಕು, ಇಲ್ಲಾಂದರೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ನಾನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಮೀನು ಕೂಡ ಬೇಗನೆ ಬೆಂದ್ಬಿಡುತ್ತೆ. ಅದೇ ಏನಾದರೂ ಫಸ್ಟೇ ಹಾಕಿದ್ದಿದ್ರೆ ಮೀನೆಲ್ಲ ಕೂಡ ಬಿಟ್ಕೊಂಡ್ಬಿಡೋದು. ಇವಾಗ ನೋಡಿ, ಮೀನು ಪರ್ಫೆಕ್ಟಾಗಿ ಬೆಂದಿದೆ. ಬದನೆಕಾಯಿ ಕೂಡ ಅಷ್ಟೇ ಈ ರೀತಿ ಇರಬೇಕು, ತುಂಬ ನುಣ್ಣಕ್ಕಿರಬಾರ್ದು, ಹಾಗೆ ಗಟ್ಟಿಯಾಗೂ ಇರಬಾರ್ದು. ಬದನೆಕಾಯಿ ಒಳ್ಳೆ ನಾಟಿದು ಒಳ್ಳೆ ಟೇಸ್ಟ್ ಇರುವಂಥದ್ದು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆ ಟೇಸ್ಟಿಯಾಗಿರುತ್ತೆ ಈ ಕರ್ರಿ. ಆಂಧ್ರ ಸ್ಪೆಷಲ್ ಇದು. ನಾನ್ ವೆಜ್ ಕೂಡ ಅಷ್ಟು ಇಷ್ಟಪಡಲ್ಲ, ತುಂಬ ಜನ ಈ ಬದನೆಕಾಯಿ ಮೊಟ್ಟೆ ಒಣಗಿದ ಮೀನನ್ನ ತುಂಬ ಇಷ್ಟಪಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಯಾವ ಮೀನಾದರೂ ಬಳಸ್ಕೋಬೋದು ಒಣಗಿರೋ ಮೀನನ್ನ. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬರು ನೋಡ್ತೀನಿ.